ಸರ್ ಅಲ್ಲೋಡಿ ಸರ್, ಅಲ್ಲೋಡಿ ಸರ್, ಹೆಂಗ್ ಮೈಯೆಲ್ಲಾನು ಸರ್ ಇದೇ
வாழ்க்கை ಮರ್ಯಾದೆ ಬಿಡ್ತದಾ?
ಗಾಯಗಳು ಹಾಸ್ಪಿಟ್ಲ್ಗೆ ಹಾಕಿದ್ವಿ, ಹಾಸ್ಪಿಟ್ಲ್ ಸರಿ ಟ್ರೀಟ್ಮೆಂಟ್ ತಗೊಂಡಿಲ್ಲ.
ತರ ಹಾಸ್ಪಿಟ್ಲ್ಗೆ ಹಾಕಿ ನಿಮ್ಮನ್ಸ್ ಹತ್ರ ಹಾಸ್ಪಿಟ್ಲ್ಗೆಲ್ಲ
ಅಲ್ಲಿ ಹೊಡಿತಾರ
ಏ ಯಾರು ಹೊಡೆಯಲ್ಲ, ಸುಮ್ಮನೆ.
ಹಾಕಿದ್ದೀನಿ ನಾನು.
ಯಾರು ಹೊಡೆಯಲ್ಲ,
ಯಾರು ಹೊಡೆಯಲ್ಲ, ಹೋಗು.
ಯಾರು ಹೊಡೆಯಲ್ಲ,
ಯಾರು ಹೊಡೆಯಲ್ಲ.
ನಿನ್ನ ಅಲ್ಲಿ ಹೊಡೆಯಲ್ಲ, ಇನ್ನ ಇವ್ರು ಹೊಡಿತಾರೆ, ಸುಮ್ಮನೆ.
ನೀನ್ ಕರೆಕ್ಟ್ ಆಗಿದ್ರೆ ಯಾರು ಹೊಡೆಯಲ್ಲ.
ಅಲ್ಲ ನಾವು
ನೀನು ಕರೆಕ್ಟ್ ಆಗಿದ್ಬಿಡು, ಹೊಡೆಯಲ್ಲ ಯಾರು.
ಕರೆಕ್ಟ್ ಆಗಿದ್ದ ಒಂದ್ಸತಿ ವಾರ್ನಿಂಗ್ ಕೊಟ್ಟಿರೋದು ಇವ್ಕ.
ಕರೆಕ್ಟ್ ಆಗಿದ್ರೆ ಯಾರು ಹೊಡೆಯಲ್ಲ.
ಬೇಡ.
ಏ ಬೇಡ, ನಮ್ಮ ಮರ್ಯಾದೆ ಎಲ್ಲ ಹೋಗ್ತದ, ನೀನ್ ಅಲ್ಲೇ ಇರು, ನೀನ್ ಅಲ್ಲೇ ಇರು.
ಎಷ್ಟು ದಿವಸ ಇರ್ತೀಯ?
ಎಷ್ಟ್ ದಿನ ಇರ್ತೀಯ?
15 ದಿನ ಇರು ಸಾಕು ನೀನು, ಸಾಕು. ಒಂದು ತಿಂಗಳು ಕರೆಕ್ಟಾಗಿರು ಕರ್ಕೊ.
ಸಾಕು,
ನಾನು ಹೊಸ ದಿನ ಕರ್ಕೊಂಬಂದಿಲ್ಲ.
ಬೇಡ ಬೇಡ. 5 ತಿಂಗಳು ನೀನು ಹಾಕ್ತಿ ಬಿಡೋಣ, ನಂಗೆ ಗೊತ್ತಾಯ್ತು.
5 ತಿಂಗಳು ಏನಕ? ಹೋದ ತಿಂಗಳು ಎಷ್ಟು, ಹೋದ ತಿಂಗಳು ಎಷ್ಟು ಸತಿ
ಶಬಾಷ್.
5 ತಿಂಗಳು, 5 ತಿಂಗಳಿದ್ದೆ ಬಿಡೋಣ.
ಹಾಕಿದ್ದೆ? ಹೋದ ಸತಿ ಎಷ್ಟು ತಿಂಗಳಿದ್ದೆ?
ಅಲ್ಲಿ ಹೊಡಿತಾರೆ ನೀವು.
ಯಾರು ನೀನು ಹೊಡೆಯಕ್ಕೆ ಬಿಟ್ಟನ ನಾನು?
ಹೊಡೆದ್ರ ಒಂದ್ಸತಿ ಅಷ್ಟ್ ಚೆನ್ನಾಗ್ ನೋಡ್ಕೊಂಡ್ರಲ್ಲ ನಿನ್ನ.
ನೀನು ಹೆಂಗಿದ್ದೆ ನೀನು?
ನೋಡ್ಕೊಂಡು
ಹಾಂ,
ನೋಡ್ಕೊಂಡ್ರು ತಾನೆ, ನೀನೇನ್ ಮಾಡ್ದೆ ನಮ್ಕ ಮತ್ತೆ?
ಮೋಸ ಮಾಡ್ದೆ.
ಅದೇ ಇವಾಗ
ಇವಾಗ ಅದೇ ಮಾಡು. ಇವಾಗ 5 ತಿಂಗಳು ಅಲ್ಲೇ ಬಿದ್ದಿರು.
5 ತಿಂಗಳಿದ್ದು ನೀನೇನು ಏನಂತ ಮಾತು ಕೊಟ್ಟೆ?
ಇದೆಲ್ಲ ಹೋಗ್ಬಿಡ್ಲಿ, ಕ್ಲೀನಾಗಿ ಮದುವೆ ಗಂಡಾಗ್ ಬಾಗು,
ಹಾಂ, ಇವಾಗ ಸ್ಕಿನ್ ಡಾಕ್ಟ್ರಿಗೆಲ್ಲ ತೋರಿಸ್ಬೇಕಷ್ಟೇ.
ಅಣ್ಣ ಅಣ್ಣ, ನಿನ್ನ ಕಾಲು
ಇಷ್ಟೊತ್ತು ಎರಡು
ಕ್ಲೀನಾಗಿ ಮದುವೆ ಗಂಡಾತಿಯ ಹೋಗಲ್ಲಿ.
ಏನ್ ಸಮಾಚಾರಮ್ಮ?
ಮಕ್ಳಾಗಿ ಓದ್ತಾರವಣ,
ಅಲ್ಲ, ಬಿಟ್ಟು ಬಿಡೋದಲ್ಲಪ್ಪ,
ಬಿಟ್ಬಿಡ್ತೀನಿ.
ಓದ್ತಾರ ಅವು ಎರಡು
ಹೌದಮ್ಮ, ಅಲ್ಲಿ ಹೋದ್ರೆ ಕ್ಲೀನ್
ನೀನು ಮದುವೆ ಆಗೋ,
ಮಕ್ಳಾಗಿ.
ಆಗೋಗ್ತೈತೆ.
ಅಲ್ಲಿ ಬೇಡ ಅಣ್ಣ, ಬಿಟ್ಬಿಡ್ತೀನಿ ಬೇಕಾದ್ರೆ.
ನೀನು ಮದುವೆ ಆಗು.
ಅಣ್ಣ, ಮದುವೆನೇ ಆಯ್ತು, ನಾನು ಬಿಟ್ಬಿಡ್ತೀನಿ ಅಣ್ಣ, ಬಿಟ್ಬಿಡ್ತೀನಿ.
ಹ್ಞೂ ಹಾಂ, ಆಯ್ತು, ಸರಿ ಆಯ್ತು.
ಬೇಡ ನಾನು ಹೊಡಿತಾರ ಅಣ್ಣ.
ಅಲ್ಲಪ್ಪ, ಇರ್ಲಿ ಕೇಳಯ್ಯ.
ಯಾರೋ ನೀನು ಮೈ ಮುಟ್ಟಿದಾಗ ನಾನು ನೋಡ್ಕೊಂತೀನಿ ಆಯ್ತಾ?
ಹಾ, ನೀನ್ ಹೊಡಿಯಲ್ಲ ಹೋಗಮ್ಮ.
ನೀನು ಮೈ ಮುಟ್ಟಿದ ದಿವಸನೇ ನಾನು ಬರ್ತೀನಲ್ಲ ನೀನು ನೋಡಕ್ 3 ದಿನಕ್ಕೆ ಒಂದ್ಸತಿ. ಹೊಡೆದವ್ರ ಅಂತ ಹೇಳಿ ಆವತ್ತೇ ಕರ್ಕೊ ಬಂದ್ಬಿಡ್ತೀನಿ.
ಹಾ, ಹೊಡೆಯಲ್ಲ, ಹೋಗು.
ಹಾ, ಹೊಡಿಯಲ್ಲ ಹೋಗು,
ಅಲ್ಲಿ ಹೊಡಿತಾರ.
ಹಾಂ, ಬಂದು ನಾನು ಬರ್ತೀನಲ್ಲ 3-3 ದಿನಕ್ಕೆ ನೀನು ನೋಡೋಣ ಬರ್ತೀನಲ್ಲ, ಹೊಡೆದ್ರು ಅಂತ ತೋರ್ಸ್ಬಿಡು ಕ್ಯಾಮ್ರದಾಗ.
ಹೊಡಿಯಲ್ಲ ಹೋಗಪ್ಪ.
ಹರೀಶ್ ಅಂತಾನೆ ಅಣ್ಣ,
ಹಾಂ, ಅವರಲ್ಲಪ್ಪ, ಥೂ, ಅಲ್ಲ ಅಲ್ಲ ಬೇಡ, ಹತ್ರದಲ್ಲಿ ಇಲ್ಲೇ ಆಗ್ತಾರೆ.
ಹೊಡಿತಾರೆ.
ಇಲ್ಲೇ ಧಮ್ಸಂದ್ರ ಹತ್ರ ಹೋಗು, ಇಲ್ಲೇ ಧಮ್ಸಂದ್ರ ಹತ್ರ ಹೋಗು.
ಇಲ್ಲಮ್ಮ, ನಾನಿದ್ದೀನಿ, ನನ್ನ ಫ್ರೆಂಡ್ ಅವನು, ನನ್ನ ಫ್ರೆಂಡ್ ಅವನು.
ಇವ್ರಿಗೆಲ್ಲ ಗೊತ್ತಿಲ್ಲ ಅದು.
ಮೊನ್ನೆ ಒಬ್ರು ನಾಲ್ಕು ಬಂದಿದ್ವಿ ಅಲ್ಲಿ, ನೀನು ಹೋಗು.
ಅವ್ರು ಹೊಡೆದ್ ಬಿಡ್ತಾ ಹೊಡಿಯಂಗಿದ್ದಿದ್ರೆ ಇವ್ರೆಲ್ಲ ಹಾಕ್ಬಿಡೋರ.
ಆಯ್ತು ಬಿಡು, ನಾನು ಎಲ್ಲೂ ಓಡೋಲ್ಲ ಬಿಡು.
ಹ್ಞೂ
ಆಯ್ತು, ಧೈರ್ಯವಾಗಿದ್ದೀನಿ ಬಿಡು.
ನೀ ಹಣ
ಆಯ್ತು, ಧೈರ್ಯವಾಗಿದ್ದೀನಿ.
ಸರ್, ನಮ್ಮ ಹುಡುಗ ಹೇಳ್ತಾವನೆ ಹೊಡಿಬಾರ್ದು ಅಂತ ಹೇಳ್ತಾವನೆ ಸರ್.
ಆಯ್ತು, ಹೋಗಲ್ಲ ಬಿಡೋಣ. ಆಯ್ತು, ಗೊತ್ತಾಯ್ತು ಬಿಡೋಣ.
ಹಾಂ ಹಾಂ, ಹೊಡಿಬೇಡಿ ಸರ್, ಬೇಕಾದ್ರೆ ಫೀಸ್ ಎಕ್ಸ್ಟ್ರಾ ಹಾಕ್ಲಿ, ಪರವಾಗಿಲ್ಲ. ಹಾಂ ಹಾಂ, ಸರಿ ಸರ್, ಆಯ್ತು ಸರ್.
ಎಲ್ ಬರ್ತಾವ
ಹಾಂ ಸರ್, ಅಲ್ಲ ಹೊಡೆದು ಬಿಡ್ತಾರೆ ಅಂತ ನನ್ನ ತಮ್ಮ ಹೇಳ್ತಾವನೆ. ಹ್ಞೂ, ಏನು ಹೊಡೆಯಕ್ಕೆ ಹೋಗ್ಬಿಡಿ ಸರ್, ಸರಿನಾ? ಅವ್ನು ಸೇಫ್ಟಿಯಾಗಿ ಚೆನ್ನಾಗಿದ್ರೆ ಸಾಕು.
ಈಗ ಕೊಟ್ಬಿಡು ಅವ್ರ ಮನೆ.
ಇನ್ನ 1,000 ಸ್ವಲ್ಪ ಜಾಸ್ತಿ ತಗೊಳ್ಳಿ, ಪರವಾಗಿಲ್ಲ ಸರ್.
ನಾನ್ ಬೀಗ ಕೊಡ್ತೀನಿ, ನಾನು ಹೋಗಿ ಅಲ್ಲಿ ಮಾತಾಡ್ತೀನಿ. ಅವಳ್ಕ ಐತೆ ಇವಾಗ, ಅವಳ್ಕ ಕೂಟ ಹೆಂಗಿಕ್ತೀನಿ ಗೊತ್ತಾ ಅವಳ್ಕ?
ಹಾಂ ಸರಿ ಸರ್. ಏ ನಮ್ಗೂ ಸಂಬಂಧ ಇಲ್ಲ, ಸುಮ್ಮನೆ ರಮ್ಮ. ನಮ್ಗೂ ನೋಡಮ್ಮ, ಇನ್ನೊಬ್ರು ನಮ್ಗೆ ಬೇಡ.
ಇನ್ನೊಬ್ಬರ ಬಗ್ಗೆ ನಾ ನಿಮ್ಗೇನು ಹೋಗಮ್ಮ.
ನೀನ್ ಫಸ್ಟ್ ಸರಿ ಇಲ್ಲ ಲೇ, ನೀನ್ ಫಸ್ಟ್ ಸರಿ ಇಲ್ಲ.
ನಮ್ಮನೆಯವ್ರು ಏನು,
ಆಯ್ತು ಬಿಡು,
ತಂದೆ ಮರ್ಯಾದೆ ಉಳ್ಸ ಅಂದ್ರೆ ಮಾಳ್ ಮಾಡಕ್ ನಿಂತಿದ್ಯಾ ನೀನು?
ನಿಮ್ಮ ಅಪ್ಪನೇನು ಬದುಕ್ತಾ ಬಾಳ್ದಾರ?
ನಡಿ ನೀನು.
ಆಯ್ತು ಬಿಡು, ಆಯ್ತು ಬಿಡು, ಎಲ್ಲೂ ಹೋಗಲ್ಲ ಬಿಡೋಣ. ನಂಗೆ ಗೊತ್ತು, ನಾನು ಇಲ್ಲೇ ಕೂತ್ಕೊಂತೀನಿ ಬಿಡ, ಎಲ್ಲೂ
ಸರಿ ಬಿಡಪ್ಪ, ಆಯ್ತು. ಅದರಲ್ಲೇನು ಕೂತ್ಕೊಂಬೇಡ, ಥೂ ನಿಂತ್ಕೋ, ಅವಮಾನ ಸರ್.
ಏ ಕುತ್ಕೊಂಡು, ನೀನೇನು ಕುತ್ಕೊಳ್ಳೋ ಅಂತ ಕೆಲಸ ಮಾಡಿಲ್ಲ, ಹೋಗು.
ಹಾ,
ತಪ್ಪು ಮಾಡಿದ್ದೇನೆ ಕುತ್ಕೊಳಕ ಸರ್.
ಹೋಗಲ್ಲ ಬಿಡ.
ಎಲ್ಲಿ
ಯಾರ್ದು ಬೀಗ?
ನೀನ್ ಕಳ್ತನ ಮಾಡಿದೆ, ಏನ್ ಮಾಡಿದೆ, ಹೋಗು.
ಬೀಗ ಯಾರು?
ಡಾಕ್ಟ್ರ್ ಎಲ್ಲಿದ್ದೀರಾ?
ಅಲ್ಲಿ ಓನರ್ ಅಮ್ಮನ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಬಿಡ.
ಹ್ಮ್,
ಬನ್ನಿ.
ಸರಿ, ನಂಗೆ ಗೊತ್ತಾಯ್ತು ಅದಕ್ಕೆ.
ನೀನ್ ಯಾವಾಗ ತಲೆಗಿಸ್ಕೊಂಡು ಆವಾಗೆ ನಂಗೆ ಗೊತ್ತಾಯ್ತು ಜಂಪ್ ಹಾಕೋತೀಯ.
ಹ್ಞೂ ಹ್ಞೂ
ನಮ್ ಕೈನ ನಾಗೋದ್ರೆ ನನ್ ಮಗನ್ ಯಾರು ನೋಡ್ಕೊಂತಾರ? ನೀನೇನು ಹೋಗ್ಬಿಡ್ತೀಯ ಅಲ್ಲಾಡ್ತೀಯ, ನನ್ ಮಗನ್ ಯಾರು ನೋಡ್ಕೊಂತಾರ?
ಗಾಡಿಗೆ ಹಂಗೆ ಅಲ್ಲಾಡ್ತೀಯಲ್ಲ, ನಾನು ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗನ ಯಾರು ನೋಡ್ಕೊತಾರಪ್ಪ?
ಆಯ್ತು ಬಿಡು, ಆಯ್ತು ಬಿಡು,
ನೀನ್ ನೋಡಕ್ಕಂತೂ 4 ಜನ ಅವ್ರೆ.
ಹಾ,
ಆಯ್ತು ಬಿಡ, ತಪ್ಪಾಯ್ತು. ನಿನ್ನ ಕಾಲಿಗೆ
ಕಾಲ್ಗೇನ್ ಬೀಳ್ಬೇಡಪ್ಪ, ನಿನ್ ಮನುಷ್ಯನಾಗ್ ಬಾ, ಮದುವೆ ಮಾಡ್ತಾರ ಅವ್ರು.
ಕಾಲಕ್ ಬಿಡ್ತೀಯ?
ಮದುವೆ ಮಾಡ್ಕೊಂಡು ಅವಳು ನಿಕ್ಕೊಂಡಿದ್ಯಾ ನೋಡು, ಹಂಗೆ ಇನ್ನೊಬ್ಬಳ ಹತ್ರಕ್ಕೆ ಹೋಗಿ ಉಡ್ಸು.
ಇಷ್ಟೊತ್ತಿಗೆ ಎರಡು ಮಕ್ಳಾಗೋಗವು.
ನಿನ್ ತಾಕತ್ ಎಷ್ಟೈತೆ ನೋಡ್ತೀನಿ, ನೀವು ವರ್ಷಕೊಂಡ್ ಉಡ್ಸು.
ಯಾರ್ ನನ್ನ ಹುಡ್ಗಿನ್ ನೋಡ್ಕೊಂಡವನಣ್ಣ ಮದ್ವೆ ಮಾಡೋಣ ಅನ್ನಕ?
ಹಾಂ
ಅವಳಕ್ ಮಕ್ಕಳಾಗಿ ಮೊಮ್ಮಕ್ಳಾಗೋಗವೆ.
ಹಾಂ
ಅವಳು ಇವನ ಹತ್ರ ಆಸ್ತಿ ಅದೆ ಅಂತ ಕೂತ್ಬಿಟ್ಟವಳೆ.
ಒಬ್ನೇ ಮಗನಿವನು, ಇವ್ರ ತಂದೆ ಕಷ್ಟ ಬಿದ್ದು ಇಲ್ಲಿ ಹೆಣ್ಣು ಇದ್ರ ಅವ್ರ ನಮ್ಮೂರ್ ಬಗ್ಗೆ ಎಲ್ಲ ಗೊತ್ತಾ ಹೆಣ್ಣುಕ ಬೇಜಾನ್ ಆಸ್ತಿ ಮಾಡಿ ಕೊಟ್ಟು ಹೋಗವ್ರೆ.
ಒಬ್ಬನೇ ಮಗನು.
ಮದುವೆ ಆಗಿ ಸಂಸಾರ ಮಾಡಿ ಚೆನ್ನಾಗಿರೋ ಅಂದ್ರೆ ಅವನ ಆಸ್ತಿಗೋಸ್ಕರ ಎಮ್ನಿರೋದು.
ಅವಳ ಆಸ್ತಿಕಾಗಿ ಕೂತ್ಬಿಟ್ಟವಳೆ ಇವನ ಹತ್ರ. ಇವನ್ ಸರಿ ಇಲ್ಲ.
ಹಾಂ ಹಾಂ ಹಾಂ
ನಾನು ಆಯ್ತು ಬಿಡೋಣ,
ಅಜ್ಜಿ ಆಗ್ಬಿಟ್ಟವಳ ಅವಳು, ಯಾವ ಮಾಡ್ಕೊಂಡು
ಯಾಮಾರ
ಏನ ಒಂದ್ ಹುಡ್ಗಿನ್ ಮದ್ವೆ
ಕನಕಪುರದಿಂದ ಬಂದಿರೋದ ಯಮ್ಮ.
ನಿನ್ ಮನ ಹಂಗೋ ಇದ್ರೆ ನಿನ್ಗೆ ಬೇಡ ಅಂದ್ರೆ ಬಿಟ್ಟಾಕ್ಬಿಡು, ಇವ್ರಿಗೆಲ್ಲ
ಆಗಿದ್ದಿದ್ರೆ ಕಟ್ಬಿಡಣ ಬಿಡು
ಒಂದ್ ಹುಡುಗಿನ ಮದುವೆ ಆಗಿರ್ಲಿ,
ಬರ್ಕೊಟ್ಬಿಟ್ಟು ನೀನು ಹೋಗ್ಬೇಡ ಆತಗೆ.
ಹಾ
ಇಷ್ಟೊತ್ತಿಗೆ ಎರಡು ಮಕ್ಳಾಗಿರೋದು, ಒಂದ್ ಹುಡುಗಿನ ಮದುವೆ ಆಗಿದ್ರೆ
ದುಡಿಯೋದಕ್ಕೆ ಆಗ್ತಾ ಇಲ್ಲ ಆ ಅಮ್ಮನ ಬಿಡ್ಲಿ ಅಂತ ನಮ್ಮ ಮನೆಯವರು, ನಾನು ನಮ್ಮ ಮನೆಯವ್ರು ಚೆನ್ನಾಗಿರ್ಲಿ ಬಿಡೋಣ.
ಏಯ್ ನೀನು ಅವ್ರು ಬರ್ಕೊಟ್ಬಿಟ್ಟು ನೀನು ಏನಾದ್ರು ಕಾಶಿ ಹೋಗ್ಬಿಡ.
ಬೇಡ ಅಣ್ಣ, ಅಯ್ಯೋ ನಮ್ ಕಾವಂತ ಬೇಡ, ನಮ್ದೇ ಬೇಜಾನ್ ಐತೆ ಆಸ್ತಿಗಳು.
ನಮಗ್ ಬೇಡಣ ಅಂತದು.
ಅವ್ರ ಅಪ್ಪನ್ ಬಿಟ್ಬಿಟ್ಟು ಹೋಗೋಣ, ಅವನು ಅನ್ಭವಿಸ್ಲಿ.
ಅವನ್ಕಾಗಿನೇ ಎಲ್ಲ ಉಳ್ಸ್ ಮಡಗ್ತಾ ಇದೀನಿ. ಅವನ್ನೇ ಕೇಳ್ರಿ, ಒಂದೇ ಒಂದ್ ಗುಂಟೆ ಮಾರಿಲ್ಲ ನಾನು ಇನ್ನ.
ಭಟ್ಟರ ಮಗಳೇ.
ಆ ಒಡೆಯಂಗ್ ನೋಡ್ದಾಗ
ಎಲ್ಲ ಉಳ್ಸ್ ಮಡಗ್ತಾ
ಇಲ್ಲ ಇಲ್ಲ
ನೋಡ್ಕೊಂಡು ಸಾಕೋಣ.
ಇದೀನಿ. ನನ್ ಗಂಡ ನಮ್ ತಾಯಿ
ಹೋ, ನಾನು 3 ದಿವಸ ಬಿಟ್ಕೊಂಡ್ ಬರ್ತೀನಿ ನೋಡ.
ನಾನು ಅವ್ರು ಹೇಳಲ್ಲ, ನಾವು
ಇವನಿಂದಾನೆ ಕೊರ್ಗಿ ಕೊರ್ಗಿ ಇವಾಗ
ಹೌದಾ?
ಹೇಳಿ ಅಲ್ಲಿ
ನೀನ್ ನನ್ಗೆ ಹೇಳು,
ಹಾಸ್ಪಿಟ್ಲ್ ಮನೆ
ಅಲ್ಲಿ ಹತ್ಕೊಂಡ್ರೆ ಅಲ್ಲಿ ಬಡಿತಾರ ನೋವು,
ಕಣ್ಸನ್ನೆ ಮಾಡು. ನೀನ್ ನನ್ ಕಣ್ಸನ್ನೆ ಮಾಡು, ನೀನ್ ನನ್ ಕಣ್ಸನ್ನೆ ಮಾಡ, ಇಮಿಡಿಯೇಟ್ ನೀನ್ ಕರ್ಕೊಂಡ್ ಬರ್ತೀನಿ.
ಹೊಡಿತಾರೆ.
ಅಲ್ಲಿ ಬಡಿತಾರ ನೋವು.
ನೋಡೋಣ ಹೆಂಗೆ ಹೆಂಗಾಗೋಗೈತೆ.
ಅದೇ
ಹಾಸ್ಪಿಟ್ಲಿಗೆ ತೋರಿಸಿ ಫಸ್ಟ್ ಅದು.
ಅವಳು
ಅದೇ ಸ್ಕಿನ್ ಡಾಕ್ಟರ್ಗೂ
ಸ್ಕಿನ್
ಜೊತೆ
ಹೇಳಿದೀವಿ.
ಡಾಕ್ಟ್ರಿಗೆ ಹೇಳಿ.
ಸೇರ್ಕೊಂಡು ನೋಡೋಣ.
ಅಲ್ಲೇ
ಸ್ಕಿನ್ ಅಲರ್ಜಿ ಆಗ್ಬಿಟ್ಟದ
ಹಾ ಒಂದ್ಸತಿ ಎಲ್ಲ ಸರಿ ಮಾಡಿ ಕರ್ಕೊ ಬಂದೆ.
ಫುಲ್ಲು ಬಾಡಿ ಪೂರ್ತಿ ಇದಾಗಿದೆ.
ಎಲೆಕ್ಷನ್ ಅಂತ ಕರ್ಕೊ ಬಂದ್ನಲ್ಲ, ಎಲೆಕ್ಷನ್ ಅಂತ ಕರ್ಕೊ ಬಂದಿದ್ದೆ, ನಂದು ತಪ್ಪಾಯ್ತು.
ಹ್ಮ್.
మీ ఫాదరా?
ತಿರ್ಗಾ ಜೈಂಟ್ ಆಗೋಗ್ಬಿಟ್ರು.
మీ ఫాదరా?
ಅಲ್ಲೇ ಅದ ನಮ್ಮ ಮಾಮ,
ಅಲ್ಲ ಅಲ್ಲ ಮಾವ,
ಅಲ್ಲ ಅಲ್ಲ ಮಾವ
ಮಾಮ ಅವರ ಸ್ವಂತ ಅವರ ಅಕ್ಕನ ತಮ್ಮ.
ನಮ್ಮ ಅಪ್ಪನಾಗಿದ್ರೆ ನಾನ್ ಹಿಂಗ್ ಮಡಗ್ತಾ ಇರ್ಲಿಲ್ಲ. ಹೋದ್ರೆ ನೋಡು,
ಅಂತ ఉందా?
ಅಕ್ಕನ ಮಗಳು ಅಷ್ಟೊಂದು ಇದು ಮಾಡ್ತಾಳೆ ನಿನ್ನ.
ಇಲ್ಲ ಇಲ್ಲ
ಏ ಹಾಸ್ಪಿಟ್ಲಿಗೆ ಹೋಗಪ್ಪ. ಅವ್ರು ಅಷ್ಟೆಲ್ಲ ಬೇಡ್ಕೊಂಡು ತೋರಿಸಿ ಇದು ಮಾಡ್ತಾವ್ರೆ ನಿನಗೆ.
ಹಾಂ
ಹಾಂ
ಸ್ಕಿನ್ ಡಾಕ್ಟ್ರು ಇದಾರೆ, ಸ್ಕಿನ್
ಹಾಂ
ಹಾಂ, ನೀನು ಚೆನ್ನಾಗಿರ್ಲಿ ಅಂತ ಅವರೆಲ್ಲ ಇಷ್ಟೇ ಮಾಡಿದ್ರೆ ನೀನು ಯಾಕೆ ಇದು ಮಾಡ್ತೀಯಾ?
ಡಾಕ್ಟ್ರು ಹೊರತ ಇದಾರಂತೆ. ಇದು ಚರ್ಮ ಕಾಯಿಲೆ, ಫುಲ್ಲು ಬಾಡಿ ಬಂದ್ಬಿಟ್ರೆ ಹೋಗಲ್ಲ ಇದು.
ಹೌದೌದು ಹೌದು,
ಆಮೇಲೆ ಅಂಟು ರೋಗ ಇನ್ನೊಬ್ರಿಗೆ ಏನಾನ ಬಂದ್ಬಿಟ್ರೆ ನಾಳೆ ದಿವಸ ಮದುವೆ
ಏನೋ
ಬಂದ್ಬಿಟ್ರು.
ಮಾಡ್ತೀವಿ.
ಇನ್ನೊಬ್ಬನಿದ್ರೆ ಅವ್ರ ಅಪ್ಪನ ಹೆಸರು ಉಳಿಸ್ತಾನೆ ಅನ್ಬೋದು.
ಹೌದು. ಮಕ್ಳಿದಾರಾ?
ಇವನೊಬ್ಬನೇ
ಇಲ್ಲ, ಇನ್ನು ಮದುವೆ ಆಗಿಲ್ಲ, ಮದುವೆ
ಮಕ್ಳಿದಾರಾ?
ಇನ್ನ ಮದ್ವೆನೇ
ಮಾಡ್ಬೇಕು.
ಮದ್ವೆನೇ ಆಗಿಲ್ಲ.
ಆಗಿಲ್ಲಣ್ಣ. ಮದ್ವೆ ಆಗು ಅಂದ್ರೆ ಅವಳನ್ನ ಹಿಡ್ಕೊಂಡ್ ಮದ್ವೆನೇ ಆತ ಇಲ್ಲೇ.
ಹಾಂ, ಯಾರು ಯಾರ ಇದಾರಾ?
ಅಕ್ಕನ ಮಗಳನ್ನೇ ಮದುವೆ ಮಾಡ್ತೀವಿ ಅಂದ್ರಿ.
ಮುದ್ಕಿನ ಹಾಕೊಂಡವನೇ.
ಏ ಯಾರು
ಹಾಂ
ಆಯ್ತಣ್ಣ,
ಇನ್ನ ವಯಸ್ಸು ಹುಡ್ಗಿನ
ಏಯ್
ಅಲ್ಲೂ ಹಂಗೆ ಹೇಳಿದ್ಯಾ?
ಹಾಕೊಂಡಿದ್ರೆ ಅವಳು ಯಾರೇ ಆಗ್ಲಿ ಮದ್ವೆ ಮಾಡ್ಬಿಡ್ತಾ ಇದ್ದೆ.
ಏಯ್ నీకేమన్నా మానం మర్యాద ఉందేమయ్యా నీకే?
ಈಗ ತಪ್ಪ ಐಡಿಯಾಣ ಅದೇನು.
వాళ్ళంటే చెప్పే తప్పైపోయింది, తాగే వాళ్ళంటే చెప్పేది.
ಹಂಗೆ ಅಣ್ಣ ಹೇಳೋದು.
నేనేం మకాన్ కొంటాడా
ಇವಾಗ ಇವತ್ತು ಮನುಷ್ಯನಾಗ್ಲಿಂದ ತಾನೇ ಹಾಕೋದು ನಾವ್ ಅಲ್ಲಿಗೆ.
ಏನು ಆಸ್ತಿ ಪಾಸ್ತಿ ಎಲ್ಲ ಇರ್ಬೇಕೇನೋ
ಒಂದ್ಸತಿ ಹಂಗೆ ಹಾಕಿದ್ದೆ, ತಪ್ಪಾಗೋಯ್ತು
ఏమి
ಇದಾರೆ ತಂದೆ ಚೆನ್ನಾಗಿ
ಅಂತ.
ఏ ప్రపంచంలో ఎవరు తాక్కున్నాడా?
ಮತ್ತೆ ಎಲ್ಲ ಇದ್ದಾಗ ಏನೇ ಇರೋನೊಬ್ಬ ಮಗ, ಅದು ಏನು ಕೋಟಿಗಟ್ಟಲೆ ಮತ್ತೆ.
ಒಂದ್ 10-12 ಎಕರೆ ಇದೆ ಸರ್. ಇವನೊಬ್ನೇ ಸರ್ ಗಂಡ್ ಮಗ, 10-12 ಎಕರೆ ಇದೆ ಇರ್ಬೋದು.
కాదయ్యా, ఎవరు తాక్కున్నాడేమయ్యా ప్రపంచంలో?
ನಮ್ಮ ಯಜಮಾನ್ನು ಕುಡಿತಾನೆ, ನಾನು ಇರೋದ್ ಹೇಳ್ತೀನಿ.
ಲೆಕ್ಕಾಚಾರ ಇರ್ತದೆ.
ನಮ್ಮ ಯಜಮಾನ್ನು ಕುಡಿತಾನೆ.
ಹ್ಮ್,
ಅವ್ರ ಸಂಸಾರ ಮಕ್ಳು ಹೆಂಡತಿ ಅಂತ ನೋಡ್ತಾ ಇಲ್ಲ.
ಹೌದು.
ಅವ್ರ ಊರಾಗಿರೋದ್ ಬಿಟ್ಬಿಟ್ಟು ನಮ್ಮೂರಲ್ಲಿ ಇದ್ಕೊಂಡು ಇವ್ರ ಆಸ್ತಿ ಎಲ್ಲ ಉಳ್ಸ್ಕೊಂಡ್ ನಿಂತವ್ರೆ ಅವ್ರು.
ಹಾಂ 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 ಹಾಂ,
ನಮ್ಗೆ ಬೇಕಣ್ಣ ಇದು?
ఆస్తుందా అతనికి?
ಅದೇ ಅದೇ ಅದೇ.
12 ಎಕರೆ ಇದೆ ಜಾಗ, 12 ಎಕರೆ ಇದೆ,
ಹೂನಣ್ಣ, ಒಂದ್ 12 ಎಕರೆ ಐತೆ.
12 ఎకరాలు.
15-16 ಕೋಟಿ ರೂಪಾಯಿ ಆಸ್ತಿ ಇದೆ.
ನೋಡಿದೆ, ಬೇಕಿತ್ತ ಇದೆಲ್ಲ?
ಐತೆ.
ಚೆನ್ನಾಗಿ ಅನುಭವಿಸ್ಕೊಂಡು ಹೋಗೋದು ಬಿಟ್ಟು ಇದು ಏನಕ್ಕಪ್ಪ ಬೇಕು?
ನಾನು ಹೇಳ್ತೀನಿ, ನೀನ್ ಕೆಲ್ಸನೇ
ಇಲ್ದೇ ಇರೋರು ಎಷ್ಟು
ಏನು
ಮಾಡ್ಬೇಡ, ಮನೇಲಿ ತಿನ್ಕೊಂಡಿರೋ,
ಪರದಾಡ್ತಾವ್ರೆ, ಎಲ್ಲ ಇಟ್ಕೊಂಡು ಏನು ಇಲ್ಲ
ಬಂದು ಒಂದ್
ನಾನಿರ್ತೀನಿ, ನಾನು ನನ್
ಅನ್ನಂಗಿದೆಯಲ್ಲಯ್ಯ.
2 ತಿಂಗಳು ಇದ್ಬಿಟ್ಟು ಒಂದ್ ಹುಡುಗಿ ನೋಡ್ತೀವಿ, ಮದುವೆ ಮಾಡ್ಬಿಟ್ಟು
ಗಂಡು ತಂದಾಕ್ತೀರಿ, ಕೇಳೋದೇ ಇಲ್ಲ.
ಅದೇ.
ಒಂದ್ ವರ್ಷ 2 ವರ್ಷಕ್ಕೆ ಮಕ್ಳಾಗುತ್ತೆ, ಸಂಸಾರ ಮಾಡ್ಕೊಂಡಿರ್ಲಿ.
ಹೌದು ಹೌದೌದು.
ಅವು ಆಯಮ್ಮ ಪಾಡ ಆಯಮ್ಮನಿಗೆಲ್ಲ ಓದ್ತಾರೆ.
ಹಾಂ,
ಇವ್ನು ಊರಾಗಿದ್ದು ಊರ್ ಮನುಷ್ಯನಿದ್ನು, ಒಂದ್ ಗಾಡಿ ಗಿಡಿ ತಗೊಂಡು ಒಂದ್ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಮನೇಲಿ ಇದ್ರೆ ಆಗಲ್ವಾ?
ಹೌದೌದು ಹೌದು. ಬೇಜಾನ್ ಆಸ್ತಿ ಇದ್ದಾಗ.
ಇಲ್ಲ ಇರೋ ನೆಲದಲ್ಲಿ ಒಂದ್ ರಾಗಿನ ಜೋಳನ ಬೆಳ್ಕೊಂಡಿದ್ರೆ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಅಲ್ಲ, ಮಾಡ್ಬೇಕಾದ್ರೆ ಎಷ್ಟೋ ಕೆಲಸ ಬಿಡು, ಅದು ಬೇರೆ ವಿಷಯ.
ಮತ್ತೆ
ಇವಾಗ ಸ್ಕಿನ್ ಡಿಸೀಸ್ ಇರೋದ್ರಿಂದ ಎಣ್ಣೆ ಯಾರು ಕೊಡಲ್ಲ,
ಯಾರು ಕೊಡಲ್ಲ.
ಯಾರು ಕೊಡಲ್ಲ, ಅದೇ ಅದೇ ಅದೇ.
ಅದೆಲ್ಲ ವಾಸಿ ಮಾಡ್ಕೊಂಡು ವಾಸಿ ಮಾಡ್ಬೇಕಂದ್ರೆ 3 ತಿಂಗಳು ಪತ್ತೆ ಇರ್ಬೇಕು.
ಇನ್ನೊಂದ್ ಊರಲ್ಲಿ ಯಾರನ್ನ ಬಂದ್ರುನು ಊರಲ್ಲಿ ಏನ್ ಹೇಳ್ತಾರೆ, ಅವನ್ ಯಾರ ಹತ್ರ ಅವನೇ, ಅವಾಗ ನಮಗ್ ಮರ್ಯಾದೆ ನಾವ್ ಹೆಂಗ್ ನೋಡೋದು?
ಹೌದು.
తీసుకో తమిళనాడులో వదిలేయండి, తమిళనాడులో.
ನಾನು ಹೇಳಿದೀನಿ, ಏಯ್
ವದ್ದಾನ ಅಂತ
ಎಲ್ಲಿ ಊರು?
ಗಂಡ್ಸ್ ನೀನು
ಯಾವ ಊರು?
ಹಾಕಿ ತೆಗೆದ್ಬಿಟ್ಟಲ್ಲ
ಏನೋ
ಯಾವ ಊರು?
ಏನು
ಯಾವ ಊರು?
ಮಾಡ್ಕೊಂಡಿದೀಯಾ, ಬೇಡ.
ಹೇಳೋಕ್ಕಾಗಲ್ಲ ಅಣ್ಣ.
ಯಾವ ಊರು?
ತಮಿಳ್ನಾಡಲ್ಲಿ ಬೇಡವಾ?
ಹಾ
ಯಾವ ಊರು?
ಇಲ್ಲೇ ದೊಮ್ಮಸಂದ್ರ ಹತ್ರ.
ಇಲ್ಲ ಸರ್, ಇಲ್ಲಿ ನಾವು 4 ಕಿಲೋಮೀಟರ್ ಸುಣ್ವಾರ ಅಂತ
ಅಲ್ಲೇನಾ?
ಅಲ್ಲಿ
ನಮ್ಮ
ಮುಚ್ಚಲ್ ಮಾಡ್ತೀವಿ.
ಹೊಡಿತಾರ ಅಣ್ಣ ಅದಕ್ಕೆ.
ಹುಡುಗ ಒಬ್ಬ ಇದ್ದಾನೆ ಅಲ್ಲಿ, ನಮ್ಮ
ಅವ್ರ ಅಮ್ಮನ ಮೈ ಮುಟ್ಬಿಟ್ರೆ ನಿನ್ನ
ಏ ಯಾಕಪ್ಪ ಹೊಡಿತಾರೆ?
ಹಾಂ
ಏಯ್ ಹೊಡೆಯಂಗಿದ್ದೆ
ಮೈ ಮುಟ್ಬಿಟ್ರೆ ಅವನ
ಕೋಡಹಳ್ಳಿ ಗೇಟ್ ಹತ್ರ
ಅವ್ರು ಯಾಕಪ್ಪ
ಅಮ್ಮನ ಅವರು.
ಒಂದ್ಸತಿ ಹಾಕಿದ್ದೆ,
ಬರ್ತಿದ್ರು ಇಲ್ಲಿ?
ನಾನು ಬಂದು ಕಣ್ಣು ಸನ್ನೆ ಮಾಡಿ
ಇಲ್ಲಿ ದೊಮ್ಮಸಂದ್ರ
ಅಣ್ಣ, ಹಿಂಗೆ
ಕಣ್ಣು ಸಾಕು.
ಹತ್ರ ಹಾಕಿ,
ಇವಾಗ ಇಲ್ಲೇ ಹಾಕ್ತಾರೆ.
ಅನ್ನೋಕ್ಕಾಗಲ್ಲ ಅಣ್ಣ ಅಲ್ಲಿ.
ನಾನು ಇದ್ರ ಕಡೆ ಬರ್ತೀನಲ್ಲ, ಮುಟ್ಬಿಟ್ರು ಅಂದ್ರೆ ಒಂದು ಮಾತು ಹೇಳು, ಇಮಿಡಿಯೇಟ್ ಒಂದು ನಿಮಿಷ ನಾನು ಈಚೆ ಕರ್ಕೊ ಬರ್ತೀನಿ.
ಇಲ್ಲೇ ಹಾಕಿ, ಅಲ್ಲಿ ಚೆನ್ನಾಗಿ ನೋಡ್ತಾರೆ. ಯಾಕಂದ್ರೆ ನಮ್ಮ ಹುಡುಗನ ಮೊನ್ನೆ ಬಾಲಕೃಷ್ಣ ರೆಡ್ಡಿ ಅಂತ ಅಲ್ಲಿ ಒಬ್ಬ ಹುಡುಗ ಇದ್ದಾನೆ, ಮೊನ್ನೆ ಹಾಕಿ ಬಂದಿದ್ವಿ
ಹಾ,
ಮನೆಗಿರು ಆಯ್ತಾ?
ಅಲ್ಲಿ.
ನೀನು ಹೊಲ್ದಾಗಾಯ್ತು ನೋಡು, ನೀನು ನಿಮ್ಮ ಮಕ್ಳು ಇರು,
ಅಲ್ಲೇ ಇವಾಗ
ಅಲ್ಲೇ ಇದ್ದಾನೆ ಇವಾಗನು.
ನಾನು ಮಾಲ ಈಚೆ ಬರ್ತೀನಿ.
ಅಲ್ಲಿ ಅಣ್ಣ, ನಂದು ತಪ್ಪಾಯ್ತು ಬಿಡೋಣ, ನೀನು ಸತಿ ಹಾಕ್ಬೇಡ, ದುಡ್ಡು ಹಾಕೋಣ ವೇಟ್ ಮಾಡ್ತೀನಿ.
ಅಲ್ಲಿ ಹಾಕಿ, ದೊಮ್ಮಸಂದ್ರ ಹತ್ರನೇ ಹಾಕಿ, ಚೆನ್ನಾಗಿ ನೋಡ್ತಾರೆ ಅವ್ರು.
ನಾನು ತಪ್ಪಾಯ್ತು ಬಿಡೋಣ ಅಣ್ಣ.
ದುಡ್ಡು ಹೋಗ್ಲಿ, ನಿನ್ನ ಹೆಲ್ತು
ನಾನು ಇಲ್ಲೇ ತೋರ್ಸೋಣ, ಇಲ್ಲೇ ತೋರ್ಸು. ನಾನು ನಮ್ಮ ಅಮ್ಮನ ನಿನ್ನ ಆ ಹುಡುಗಿ ಸಹವಾಸ ನಮ್ಮ ಬಿಟ್ಬಿಡ್ತೀನಿ.
ಬೇಡಪ್ಪ, ಅಮ್ಮನಾಣೆ ಇಕ್ಕೆ ಬೇಡ, ಅವ್ರಿಗೆ
ಹ್ಞೂ,
ನೀನು
ಒಳ್ಳೆ ಹೆಸರು ತಂದಿದೀಯಾ, ಬೇಡ.
ನಿನ್ನಣ್ಣಗೂ ಬಿಟ್ಬಿಡ್ತೀನಾ?
ಅಯ್ಯ ಬೇಡಪ್ಪ,
ನಿನ್ಮೇಲೆ
ಏಯ್ ನೀನ್ ತಿಕಾ ಮುಚ್ಕೊಂಡು ಒಂದು 4-5 ತಿಂಗಳು ಬಾ, ಆಮೇಲೆ ಸರೈತೆ ಸರೈತದೆ.
ನೀನ್ ನಡಿಯಪ್ಪ, ನಡಿಯಪ್ಪ. ನಾನು ಯಾಕಪ್ಪ ನಮ್ ಸಾಕಾಗ್ತದ ನಡಿ.
ಅಲ್ಲೇ ಒಬ್ಬ ಹುಡುಗ ಇದ್ದಾನೆ ಬಾಲಕೃಷ್ಣ ರೆಡ್ಡಿ ಅಂತ, ಮಾತಾಡ್ಸು. ನಮ್ಮ ಹುಡುಗನ ಮೊನ್ನೆ ಹಾಕಿ ಬಂದಿದ್ವಿ ಬಾಲಕೃಷ್ಣ ರೆಡ್ಡಿ ಅಂತ, ಅವ್ನು ಮಾತಾಡ್ಸ್ಕೊಂಡು ಅಲ್ಲೇ ಇರು.
ಯಾರನ್ನೂ ಮಾತಾಡ್ಸಂಗಿಲ್ಲ ನಾನು.
ಅಲ್ಲಿದ್ದಾನೆ ನೋಡು, ಮಾತಾಡ್ಸ್ಕೊಂಡಿರು,
ಅಲ್ಲಿ ಪ್ರೇಯರ್ ಮಾಡಬೇಕು, ಇದು ಮಾಡಬೇಕೆಲ್ಲ.
ನೀನ್ ತಪ್ಪು ಮಾಡಿಲ್ಲ ಅಂದ್ರೆ ಯಾಕ ನಮ್ಮ ಹಾ,
ಪ್ರೇಯರ್ ಮಾಡು, ಯೋಗ ಮಾಡು, ಒಳ್ಳೇದಲ್ಲನಯ್ಯ.
ಒಳ್ಳೇದದು.
ಫಸ್ಟ್ ನೀನು ಆರೋಗ್ಯ ನೋಡ್ಕೊಳಪ್ಪ.
ನೆಮ್ಮದಿಯಲ್ಲಿ
ಬರ್ಲಿಲ್ಲ ಅಂದರೆ ಹೊಡಿತಾರ ನಾವು.
ಹಾ ಡಾಕ್ಟ್ರೇ, ಎಲ್ಲಿದ್ದೀರಾ?
ಅಲ್ಲಿ ಹಾಕಿದ್ದಾಗ ಹೆಂಗ್ ಬಂದಿದ್ದೆ? ಒಂದ್ಸತಿ ಹಾಕಿದ್ದಾಗ ಹೆಂಗ್ ಬಂದಿದ್ದೆ?
ಅವ್ರ ಹತ್ರ ನೀನು ಒಂದೇ ಒಂದ್ ಮಾತು ಮಾತಾಡಿದೀರಾ, ಗಪ್ಚಿಪ್ಪಾಗಿರು, ಅವ್ರೇನು ಮಾತಾಡಲ್ಲ, ನೀನು ಹೊಡೆಯೋದಿಲ್ಲ ಏನಿಲ್ಲ.
ಬನ್ನಿ. ಬೆಳಗ್ಗೆ 5 ಗಂಟೆಗೆ ಎಬ್ಬರಿಸ್ತಾರೆ, ಧ್ಯಾನ ಮಾಡಿಸ್ತಾರೆ, ಯೋಗ ಮಾಡಿಸ್ತಾರೆ, ಎಕ್ಸಸೈಸ್ ಮಾಡಿಸ್ತಾರೆ,
ಅವ್ರು ಹೇಳಿದ್ ಕೇಳ ಅಷ್ಟೇ, ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಂಡು ಇದ್ಬಿಡು.
ಹಾಂ,
ಅಡಿಕ್ಷನ್ ಇರೋದು ರಿಲೀವ್ ಮಾಡ್ತಾರೆ.
ಇದು ನೇಚರಪತಿಗೆ.
ಇಲ್ಲ ಸರ್, ಧ್ವಂಸಂದ್ರದಲ್ಲಿ
ಅಲ್ಲ ಇಲ್ಲ, ದೊಂಬಸಂದ್ರ ಹತ್ರ ಐತೆ ಒಂದು
ಹಾಂ ಹಾಂ ಹಾಂ.
ಧ್ವಂಸಂದ್ರ ರಿಸರ್ಟ್,
ಮನೆ, ನಮ್ಮ ಹುಡುಗನ ಒಬ್ಬನ
ಸುಮ್ಮನೆ ಲಾಕ್.
ಅದು
ಹಾಕಿ ಬಂದಿದ್ದೀವಿ.
ಹಾಂ,
ಆಯುರ್ವೇದಿಕ್ ಎಲ್ಲ ಇದೆ ಅಲ್ಲಿ. ಆಯುರ್ವೇದಿಕ್ ಇದ್ರೆ
ಆಯುರ್ವೇದಿಕ್ ಎಲ್ಲ
ಸರಿ ಹೋಗುತ್ತೆ, ಸರಿ
ಸ್ಕಿನ್ ಡಿಸೀಸ್
ಇದೆ, ಔಷಧಿ ಎಲ್ಲ ಇದೆ, ಅವ್ರ ಆಯುರ್ವೇದಿಕ್ ಎಲ್ಲ ಇದೆ ಅಲ್ಲೆಲ್ಲ.
ಹೋಗುತ್ತೆ, ಸರಿ ಹೋಗುತ್ತೆ. ಹೌದು,
ಇವನ್ನ ಡಿ ಅಡಿಕ್ಷನ್ಗೆ ಆಗ್ತಾ ಇಲ್ಲ, ಟ್ರೀಟ್ಮೆಂಟ್ಗೆ ಆಗ್ತಾ ಇರೋದು.
ಟ್ರೀಟ್ಮೆಂಟ್ಗೆ ಆಗ್ತಾ ಇರೋದು. ಹಾಂ.
ಟ್ರೀಟ್ಮೆಂಟ್ಗೆ ಹಾಕಿದ್ರೆ ಅಲ್ಲಿ ಎಣ್ಣೆ ಹೊಡೆಯಂಗಿಲ್ಲ, ಬೀಡಿ ಸೇದಂಗಿಲ್ಲ, ಸಿಗರೇಟ್, ಇವನು ಬೀಡಿ ಸಿಗರೇಟ್ ಸೇರಲ್ಲ, ಕಂಟ್ರೋಲ್ ಇರ್ತಾನೆ, ಯೋಗ ಮಾಡಿಸ್ತಾರೆ, ಎಕ್ಸಸೈಸ್ ಮಾಡಿಸ್ತಾರೆ, ಮತ್ತೆ ಅವನ್ ತಕ್ಕನಂಗೆ ಫುಡ್ ಕೊಡ್ತಾರೆ.
ಹ್ಞೂ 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 ಹ್ಞೂ. ಫುಲ್ ಕಂಟ್ರೋಲ್ ಇರ್ತದೆ ಅಲ್ಲಿ. ಹೌದೌದು, ಫುಡ್ ಕೊಡ್ತಾರೆ, ಕರೆಕ್ಟ್.
ಅದರಿಂದ ಏನಾಗುತ್ತೆ ಅಂದ್ರೆ ಬಾಡಿನಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಬ್ಲಡ್ ಇರೋದೆಲ್ಲ ರಿಮೂವ್ ಮಾಡ್ಬಿಟ್ಟು ಅವ್ನು ಹೊಸ ಮನುಷ್ಯನಾಗ್ತಾನೆ ಅಂತ ಅಷ್ಟೇ.
ಹ್ಞೂ ಹ್ಞೂ. ಹೌದೌದು ಹೌದು.
ಸ್ಕಿನ್ ಡಿಸೀಸ್ ಬೇಗ ಹೋಗಲ್ಲ ಸರ್, ಅದೆಲ್ಲ ಫುಲ್ ಇದೆಲ್ಲ ಆಗ್ಬಿಟ್ಟಿದೆ.
ಹೋಗಲ್ಲ, ಹೌದು ಹೌದು, Correct correct.
ನಾವು 3 ದಿವಸಕ್ಕೂ ವಾರಕ್ಕೊಂದ್ಸತಿ ಅಟೆಂಡೆನ್ಸ್ ಹಾಕ್ಲೇಬೇಕು, ಮ್ಯಾಂಡೇಟ್ರಿ ಅದು.
ಹ್ಞೂ ಹ್ಞೂ
ನಾವು ಬಿಟ್ಬಿಟ್ಟು ನಮ್ಮ ಮನೇಲಿ ಕೂತ್ಕೊಂಡಂಗಿಲ್ಲ. ಎವ್ರಿ ವೀಕ್ಲಿ ಒನ್ಸ್ ಟೂಯ್ಸು ಹೋಗಿ ನಾವು ನೋಡ್ಕೊಂಡು ರಿಪೋರ್ಟ್ ಎಲ್ಲ ಬರ್ಕೊಂಡು ಬರಬೇಕು. ಹಾಗೆ ಇವ್ನಿಗೆ ಏನಾದ್ರು ಮಿಸ್ಟೇಕ್ ಇತ್ತು ಅಂದ್ರೆ ಬೇಕಾದ್ರೆ ನಾನೇ ಕರ್ಕೊಂಡ್ಬಂದು, ಲಾಸ್ಟ್ ಟೈಮ್ ನಾನೇ ಕರ್ಕೊಂಡ್ಬಂದಿದ್ದು. ನಮ್ಮ ಮಿಸ್ಸಸ್ ಹೇಳಿದ್ರು ಬೇಡ ಅಂತ, ಏ ಇಲ್ಲ ಎಲ್ಲ ಹೋಗಿ ಸರೋಗ್ಬಿಟ್ಟವನೆ,
ಹ್ಞೂ ಹ್ಞೂ ಹ್ಞೂ
ನಾನ್ ಬೇಡ ಅಂದೆ. ಅವನ್ ಬುದ್ಧಿ ನನಗ್ ಚೆನ್ನಾಗ್ ಗೊತ್ತು. ನಮ್ ಮನೆಯವ್ರ ಕರ್ಕ ಬಂದ್ರು ತಪ್ಪು ಮಾಡಿ.
ಮನೇಲಿ ಆರಾಮಾಗಿದ್ದ, ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಕೊಂಡಿದ್ದ, ಅದೇನ್ ಮಿಸ್ಟೇಕ್ ಆಯ್ತು ತಿರ್ಗಾ ದಾರಿ ಹಿಡ್ದ್ಬಿಟ್ಟ, ಕೇಳಕ್ ಆಗ್ಲಿಲ್ಲ.
ಹ್ಞೂ.
ಊರಲ್ಲೆಲ್ಲ ಏನಂತಾರೆ ಅಂದ್ರೆ, ನೀವು ಚೆನ್ನಾಗಿದ್ದೀರಾ, ಅವನೆಲ್ಲ ಅವ್ನ್
ಆಡ್ಕೋತಾರೆ.
ಹೂನಣ್ಣ, ಆಡ್ಕೊಳೋದು ಊರಲ್ಲಿ.
ಬಿಟ್ಬಿಟ್ಟಿದ್ದೀರಾ,
ಹ್ಞೂ.
ನೋಡೋ ನೀವ್ ಚೆನ್ನಾಗಿದ್ದೀರಾ ನೋಡೋ, ಅಳಿ ನಂಗ್ ಮನೆಗ್ ಬಂದವ್ನಿ ಚೆನ್ನಾಗ್ ಮಾಡ್ಕೊಂಡವ್ರೆ, ಇವನ್ನ ದೂರ
ಇವಾಗ ನಮ್ಗೆ ಎಷ್ಟೇ ಪ್ರಾಬ್ಲಮ್.
ಈಗ ಮಗನ್ ಹೊಡೆದ್ಬಿಟ್ಟಾರೆ ಅನ್ಕೊಂತಾರೆ, ಇವ್ರ ಮೇಲೆ ದೊಡ್ಡ ಇದು ಬರ್ತೈತೆ,
ಹಾಂ ಸ್ವಂತ ತಮ್ಮನ್ನೇ ಮನೆ ಬಿಟ್ಟು
ಬರ್ತೈತೆ.
ಅಪಾರ್ಥ
ನಮ್ಮ
ಮನೆಗಿಲ್ಲ ಅವನು.
ಮಾಡ್ಕೊಂತಾರೆ.
ಅಮ್ಮನ ಮೇಲೆ, ನಮ್ಮ ಅಮ್ಮನ ಅದಕ್ಕೋಸ್ಕರನೇ ಹಾಸ್ಪಿಟ್ಲ್ ಮನೆ ಕಾಯಿಲೆ ಇದ್ಬಿಟ್ಟವಳೆ ಇವನ್ನಿಂದಾನೆ.
ಸೇಮ್ ಮೊನ್ನೆ ನಾವು ಹಾಕಿದ್ದು ಅವನ್ನ ಹಂಗೆ, ಅವ್ರ ತಂಗಿ ಅವ್ರ ಭಾವ ಎಲ್ಲ ಚೆನ್ನಾಗವ್ರೆ, ಎಲ್ಲ
ಹ್ಮ್ ಹ್ಮ್
ತಿಂಡಿ ಗಿಂಡಿ ತಿಂದಾನ ಕೇಳು.
ಕೋಟಿಗೆ ಹೋಗಿದ್ದಾರೆ, ಎಲ್ಲ ದುಡ್ಡು ಎತ್ಕೊಟ್ಟೋಗಿ
ಇನ್ ತಿಂದಿಲ್ಲ, ತಿನ್ನು ಅಂದ್ರೆ ಬೇಡ
ತಿಂಡಿ ತಿಂಡಿ
ಇವನು ಹಾಳಾದ ಅಂತ ಹೇಳಿ ಎಲ್ಲಾರು
ಅಂದ.
ತಿನ್ನಿಸ್ಬಿಡಿ, ತಿಂಡಿ ತಿನ್ನಿಸ್ಬಿಡಿ.
ಅವ್ನ್ ಬೇಕು ಅಂತಾರೆ ಅಂತ ಹೇಳಿ ಅವ್ನು ತಗೊಂಡೋಗಿ ಹಾಕಿದ್ವಿ.
ಇಲ್ಲ ಇಲ್ಲ, ಅಲ್ಲ ನಾವು ಹಿಂದೆನೆ ಹೋಗ್ತೀರಿ ಲಾಸ್ಟ್.
ಜೊತೆಲಿ ಹೋಗಿ ಫಾರಮ್ ಎಲ್ಲ ಫಿಲಪ್ ಮಾಡಬೇಕು, ಕಂಡೀಷನ್ ಆಗಿ ಬರ್ತೀನಿ, ಟಚ್ ಮಾಡಬಾರ್ದು, ಫಿಸಿಕಲ್ ಆಗಿ ಏನು ಅಟೆಂಪ್ಟ್ ಮಾಡಬಾರ್ದು ಅಂತ ಬರ್ದು ಕೊಡ್ತೀನಿ.
ಹಾಂ. ಹೌದೌದೌದು.
ಯಾಕಂದ್ರೆ ನಾವು ಹಾಕ್ತಾರೋ ನಮ್ಮ ಒಳ್ಳೇದಕ್ಕೆ. ಇವ್ನು ನೋವು ತಿನ್ಕೊಂಡು ಅಲ್ಲಿದ್ರೆ ನನಗೇನು ಸಂತೋಷ ಆಗುತ್ತಾ?
ಅದೇ ಅದೇ.
ಮುಟ್ಲೇಬಾರ್ದು ಅಂತ ಹೇಳ್ತೀನಿ.
ಹೌದೌದೌದು.
ಅವ್ರ ಟ್ರೀಟ್ಮೆಂಟ್ ಏನೋ ಟ್ರೀಟ್ಮೆಂಟ್ ಕೊಡಲಿ, ಅವ್ರೇನಾನ ಪತ್ತೆ ಹೇಳ್ತಾರೋ ಪತ್ತೆ ಥರ ಇರಲಿ.
ಹ್ಞೂ.
ಅವ್ರು ಕುಡಿಯೋದ್ರಿಂದ ಇವಾಗ ಅವರು ಮೆಡಿಸನ್ ಕೊಡ್ತಾರೆ, ಕುಡಿದು ಬಿಟ್ರೆ ಮೆಡಿಸನ್ ಅವ್ರು ತಗೊಳ್ಳೋ ಇರೋಕ್ಕಾಗಲ್ಲ, ಎಡವಟ್ಟಾಗುತ್ತೆ ಅಂದ್ಬಿಟ್ಟು ಆಗ್ತಾ ಇರೋದು.
ಮತ್ತೆ ಎಡವಟ್ಟಾಗುತ್ತೆ. ಹೌದೌದು. ಹ್ಞೂ.
ನೋಡ್ಕೊಂಡು ಅವ್ನ ಪಾಡಿಗೆ ಹೆಂಗೋ ಇರಲಿ. ತಿರ್ಗಿ ಅವ್ನು ಈಚೆ ಬಂದ್ಮೇಲೆ ಹೇಳ್ತಾನೆ, ಪರವಾಗಿಲ್ಲ ಒಳ್ಳೆ ಹಾಸ್ಪಿಟ್ಲಿಗೆ ಹಾಕಿದ್ದೆ ಅಣ್ಣ ಅಂತ ಹೇಳ್ತಾನೆ.
ನೋಡು, ನಿನ್ನಿಂದ ಅವ್ರಿಗೆಲ್ಲ ಮಾನ ಮರ್ಯಾದೆ ಹೋಯ್ತು. ಈಗ ಮುಚ್ಕೊಂಡು
ನೋಡಿ, ಇದೆಲ್ಲ ಬೇಕಿತ್ತಾನೆ ಅವ್ರಿಗೆ? ಹಾಂ,
ಇವೆಲ್ಲ
ಹೆಂಗೋ
ನೀನು ಒಳ್ಳೆ.
ಬೇಕಾಗಿತ್ತು.
ಬಾಧೆ ಬಿದ್ದು ನಮ್ಮ ಹೆಂಗಸರು 12 ಎಕರೆ ಜಾಗ ಉಳ್ಸವಳೆ ಅವ್ರ ತಾತಂದೆ.
ಹಾಂ. ಹ್ಞೂ.
ಒಂದು ಗುಂಟೆ ನಾವಿನ್ನ ಮಾರಿಲ್ಲ. ನಮ್ಮ ಸಾಲ ಇರ್ಲಿ ಓಲ ಇರ್ಲಿ ಬಡ್ಡಿ ಕಟ್ತಾ ಇದ್ವಿ ನಾವು ಇವತ್ತು. ಊರಲ್ಲೆಲ್ಲ ಏನ್ ತಿಳ್ಕೊಡ್ತಾರೆ ಅಂದ್ರೆ, ಅವ್ನ ಜಮೀನೆಲ್ಲ ಇವ್ರು ಹೊಡ್ಕೊಂಡು ಇವ್ರು ಚೆನ್ನಾಗವ್ರೆ, ಇವನೆಲ್ಲೋ ಬೇರೆ ಕಡೆ ಅವನೇ ಅಂತಾರೆ.
ಹೌದೌದು, ಹಂಗೆ ಮಾತಾಡೋದು, ಹಂಗೆ ಮಾತಾಡೋದು.
ಅವ್ರಿಗೆಲ್ಲ ನಾವು ಉತ್ತರ ಕೊಡಕ್ಕಾಗಲ್ಲ. ಇವನ್ ಬದುಕಿ ಅದೇ ಊರಲ್ಲಿ ಮದುವೆ ಆಗ್ಬಿಟ್ಟು ಚೆನ್ನಾಗಿದ್ರೆ ಬಿಡಪ್ಪ ಅವ್ರ ಅಪ್ಪನೇನ ಮಾಡವನೇ ಎಲ್ಲ ಚೆನ್ನಾಗವ್ರೆ, ಒಂದೇ ಮನೇಲಿ ಇರ್ಲಿ, ಇಲ್ಲ ಅವ್ರ ಮನೇಲಿ ಅವರೇ ಇರ್ಲಿ, ನಾವು ಬೇರೆ ಬಾಡಿಗೆ ಮನೆಗೆ
ಹೌದು.
ಯಾರು ಹೇಳು ಕೊಡಲ್ಲ.
ಬೇಕಾದ್ರೆ ಬರ್ತೀರಿ.